ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಖುಷಿಯಾಗಿದೆಯೇಕೋ ನಿನ್ನಿಂದಲೇ, ನಾನೋಡದೆ ನಿನ್ನನ್ನು ಇರಲಾರೆನೆ, ಒಮ್ಮೆ ನೀನಕ್ಕರೆ ನಾನು ತುಸು ನಾಚುವೆ. ಇದು ನನಗೆ ಖುಷಿಯಾಗಿರ್ತಕ್ಕಂಥದ್ದು. ಇವತ್ತು ಖುಷಿಯ ವಿಚಾರ ನಿಮ್ಮ ಜೊತೆ ಹಂಚ್ಕೊಳಕ್ ಬಂದಿದೆ. ನಿಮ್ಗೆ ಈಗಾಗಲೇ ಗೊತ್ತಿರ್ತದ, ಆದ್ರೆ ನನ್ನದೇ ಆಗಿರ್ತಕ್ಕಂಥ ಶೈಲಿ ಒಂದು ಅದ ಅಲ್ಲ, ಏನು ಮಾಡಕ್ ಬರಂಗಿಲ್ಲ, ಹುಟ್ಟು ಗುಣ ಸುಟ್ಟರು ಹೋಗಂಗಿಲ್ಲ. ಸೊ ಅದಕ್ಕೇನಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ಅತ್ಯಂತ ಖುಷಿಯಾಗಿರ್ತಕ್ಕಂಥದ್ದು ಈ ಸೌಜನ್ಯ ಅಂತಕ್ಕಂಥ ಶಕ್ತಿ ಏನೈತಲ್ಲ, ಈ ಶಕ್ತಿ ಇವ್ರನ್ನೆಲ್ಲರೂ ಗಜಮ ಮಾಡಿ ಒಗೆದು ಬಿಡ್ತದೆ. ಅವು ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳಿಗೆ, ಈ ಎಸ್ ಐ ಟಿದಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಕುತಂತ್ರಿಗಳಿಗೆ, ಆಮೇಲೆ ಡಿ ಕೆ ಶಿವಕುಮಾರ್, ಮತ್ತು ನಮ್ಮ ಅದಾರಲ್ಲ ಜಿ ಪರಮೇಶ್ವರ್ ಅವರು ಅನ್ನಗಳ, ಆಮೇಲೆ ಬಿ ಜೆ ಪಿ ಕ್ಯಾಂಡಿಡೇಟ್ ಅದಾವಲ್ಲ ಕೆಲವೊಂದಿಷ್ಟು dharmasthala ಚಲೋ ಮಾಡಿದಲ್ಲ, ಇವ್ರಿಗೆಲ್ಲರಿಗೂ ಏನಾಗೈತಪ್ಪ ಅಂದ್ರೆ ಈಗ ಅವು ಎಲ್ಲ ಸ್ಯಾಡ್ ಸಾಂಗ್ ಕೇಳಾಕದವ್ರು. ಹೆಂಗಪ್ಪ ಅಂದ್ರೆ, ಪ್ರೇಮ ಗೀಮ ಜಾನೇದೋ ನಂಬಬಾರದೋ, ಪ್ರೇಮಿ ಶರಣಂ ಗಚ್ಚಾಮಿ ಅಂದ್ರೆ ಮೋಸವೋ, ನೀರಲ್ಲಿ ಕಂಡೆ ನಾನು ಆ ಮೀನಿನ ಹೆಜ್ಜೆ, ಕಣ್ಣಿಗೆ ಕಾಣೋದಿಲ್ಲ ಆ ಬಣ್ಣದ ಗೆಜ್ಜೆ, ಪ್ರೇಮ ಗೀಮ ಜಾನೇದೋ ನಂಬಬಾರದೋ, ನಿಮ್ಮ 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 ಹ್ಮ್. ಇವತ್ತೇನಾಗ್ಯದಪ್ಪ ಅಂದ್ರೆ ಹೈಕೋರ್ಟ್ನಿಂದ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಮಾಹಿತಿ ಬಿಡುಗಡೆ ಆಗಿದೆ. ಹೈಕೋರ್ಟ್ ಆಜ್ಞೆ ಮಾಡಿದ, ವಾರ್ನಿಂಗ್ ಕೊಟ್ಟಿದೆ ಇವ್ರಿಗೆಲ್ಲರಿಗೂ. ಯಾರ್ಯಾರಿಗೆ? ಈ ಎಸ್ ಐ ಟಿದಲ್ಲಿರ್ತಕ್ಕಂಥ ಕೆಲವಷ್ಟು ಕುತಂತ್ರಿಗಳಿಗೆ ಮತ್ತು ಸರ್ಕಾರಕ್ಕೆ ಕಪಾಳ ಮೋಕ್ಷವನ್ನು ಮಾಡಿದ. ಸರ್ಕಾರಕ್ಕೆ ಏನು ಮಾಡಿದ? ಹ್ಮ್ ಕಪಾಳ ಮೋಕ್ಷ ಮಾಡಿದ. ಇಷ್ಟೊಂದು ಖುಷಿ ಹೆಂಗಾಗ್ತದಪ್ಪ ಅಂದ್ರೆ, ಆ ಹೆಣ್ಣು ಮಗಳು ತನ್ನ ಯೋನಿ ಒಳಗಡೆ ಐದು ಇಂಚ್ ಮಣ್ಣನ್ನು ಹಾಕೊಂಡು ನರಳಿ ನರಳಿ ಸತ್ತಿರ್ಬೇಕಾದ್ರೆ, ಈ ಬದ್ಮಾಶ್ ಹಡ್ಸಿ ಸುಳೆ ಮಕ್ಕಳು ಅವಳನ್ನ ರೇಪ್ ಮಾಡಿರ್ತಕ್ಕಂಥ ನಾಲ್ಕು ಹಡ್ಸಿ ರಂಡಿ ಮಕ್ಕಳು ಇವ್ರು ಬಿಂದಾಸಾಗಿ ಐಷಾರಾಮಿ ಜೀವನವನ್ನು ಮಾಡ್ತಾ ಇರ್ಬೇಕಾದ್ರೆ ಹೋರಾಟಗಾರರಿಗೆ ಕಿರುಕುಳ, ಎಸ್ ಐ ಟಿದಲ್ಲಿ ಹೋರಾಟಗಾರರಿಗೆ ಕಿರುಕುಳ. ಆ ಯಾರೋ ಬೇಕು ಹುಬ್ಳಿಕಿ, ಸಾರಿ, ಎಲ್ಲೋ ಮಂಡ್ಯ ಹೆಣ್ಮಗಳು ಹೋದಾಗ ಆಕೆಗೆ ಕಿರುಕುಳ ಕೊಟ್ರಂತ, ಕ್ಯಾಮ್ರಾ ಆಫ್ ಮಾಡೋದಂತ ಕಿರುಕುಳ ಕೊಡೋದಂತ, ಕ್ಯಾಮ್ರಾ ಆಫ್ ಮಾಡೋದಂತ ಕಿರುಕುಳ. ಹ್ಮ್ ಜಯಂತ್ಗ ವಿಠಲ್ ಗೌಡ್ರಿಗೆ ಹಾ ಕರೆಯೋದು ಕಿರುಕುಳ ಕೊಡೋದು, ಕರೆಯೋದು ಕಿರುಕುಳ ಕೊಡೋದು. ನಿಮ್ಮಪ್ಪನ ಮನೆ ಆಸ್ತಿ ಐತಂದ್ಲೆ ಕೆಲವೊಂದಿಷ್ಟು ಮಂದಿಗೆ ಅಷ್ಟ. ಆಮೇಲೆ ಈ D K she D K Shivakumar ಈ ವ್ಯಕ್ತಿ ಬಿ ಜೆ ಪಿದವನು, ಏನು ಕಾಂಗ್ರೆಸ್ನ ಒಂದು ಗೊತ್ತಾಗ್ತಾ ಇಲ್ಲ ನನಗೆ.
ಷಡ್ಯಂತ್ರ ಷಡ್ಯಂತ್ರ ಷಡ್ಯಂತ್ರ. ಹೈಕೋರ್ಟ್ ಗಜ್ಮ ಮಾಡಿದ್ ನಿನಗೆ. ಹೈಕೋರ್ಟ್ ಡೌನ್. ಹ್ಞೂ ಪರಮೇಶ್ವರ್ಗೆ ಆದಷ್ಟು ಬೇಗನೆ ನನಗೆ ವರದಿ ಬೇಕು, ನನಗೆ ಬೇರೆ ಏನು ಗೊತ್ತಿಲ್ಲ, ಆದಷ್ಟು ಬೇಗ ನನಗೆ ವರದಿ ಬೇಕು, ಇಲ್ಲಾಂದ್ರೆ ನಾ ಗೃಹ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಗ್ತದೆ, ಆದಷ್ಟು ಬೇಗ ನನಗೆ ವರದಿ ಬೇಕಾಗ್ತದೆ. ಈ ವ್ಯಕ್ತಿ ಇವರೆಲ್ಲರಿಗೂ ಏನಾಗ್ಯದಪ್ಪ ಅಂದ್ರೆ ಎಸ್ ಐ ಟಿ ಅವರು ತೊಗೊಂಡು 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 ಸಾರಿ ಹೈಕೋರ್ಟ್ದವ್ರು ತೊಗೊಂಡು ಹೊಡೆದಾರೆ ಇವ್ರನ್ನ. ಹೈಕೋರ್ಟ್ದಿಂದ ಒಂದು ವಿಶೇಷವಾಗಿರ್ತಕ್ಕಂಥ ಸೂಚನೆ, ವಾರ್ನಿಂಗ್, ತಡೆಯಾಜ್ಞೆ. ಯಾವುದಕ್ಕೆ ತಡೆಯಾಜ್ಞೆ? ಎಸ್ ಐ ಟಿ ತನಿಖೆಯನ್ನು ನಿಲ್ಲಿಸುವಂತಿಲ್ಲ, ಎಸ್ ಐ ಟಿ ತನಿಖೆಯನ್ನು ನಿಲ್ಲಿಸುವಂತಿಲ್ಲ. ಹಾಗಾದರೆ ಅಲ್ಲಿ ಸತ್ತಿರ್ತಕ್ಕಂಥ ಎಷ್ಟೋ ಮುಗ್ಧ ಮನಸ್ಸುಗಳಿಗೆ ನ್ಯಾಯ ಸಿಕ್ಕ ಸಿಗ್ತದ. ಮಿಸ್ಟರ್ ವೀರೇಂದ್ರ ಹೆಗ್ಗಡೆ, ನಿನ್ನ ಕುತಂತ್ರಗಳು ಇಲ್ಲಿ ನಡೆಯೋದಿಲ್ಲ. ಯಾಕಂದ್ರೆ ಇಲ್ಲಿ ಇವತ್ತಿಯೂ ಕೂಡ ಭಾರತ ದೇಶ ಎಪ್ಪತ್ತೈದು ವರ್ಷಗಳು ಸ್ವಾತಂತ್ರ್ಯ ಸಿಕ್ಕ ಇವತ್ತಿಗೂ ಕೂಡ ಮುನ್ನಡೆ ಆಯ್ತಂದ್ರೆ ಅದಕ್ಕೆ ಕಾರಣ ಭಾರತದ ಸಂವಿಧಾನ ಮತ್ತು ನ್ಯಾಯಾಂಗ ವ್ಯವಸ್ಥೆ. ನೀನು ಕಾದಿರ್ತಕ್ಕಂಥ ಈ ಕೆಲವೊಂದಿಷ್ಟು ಚೇಲಾಗಳು ಏನದಾವಲ್ಲ, ಈ ಚೇಲಾಗಳಿಂದ ಏನೂ ಸಾಧ್ಯ ಇಲ್ಲ. ಆಹಾ, ನ್ಯಾಯಾಂಗ ವ್ಯವಸ್ಥೆ ಅಂತಕ್ಕಂಥದ್ದು ಒಂದು ಅದ. ಬ್ರಹ್ಮಲಿಪಿ ಅಂತ ಕರೀತಾರ ಅದಕ್ಕೆ. ಎಂತ ಕರೀತಾರ? ಬ್ರಹ್ಮಲಿಪಿ ಅಂತ ಕರೀತಾರ. ಹೈಕೋರ್ಟ್ ಮತ್ತೊಂದು ಏನು ಹೇಳ್ತದಪ್ಪ ಅಂದ್ರ ಜಯಂತ್ ಅವ್ರಿಗೆ ಆಗಿರ್ಬೋದು, ವಿಠ್ಠಲ್ ಗೌಡ ಅವ್ರಿಗೆ ಆಗಿರ್ಬೋದು, ಕಿರುಕುಳವನ್ನ ನೀಡುವಂತಿಲ್ಲ, ಕಿರುಕುಳವನ್ನ ನೀಡುವಂತಿಲ್ಲ, ಹೋರಾಟಗಾರರಿಗೆ ಕಿರುಕುಳವನ್ನ ನೀಡುವಂತಿಲ್ಲ. ಅದು ಮಹೇಶ್ ಶೆಟ್ಟಿ ತಿಮ್ಮರೊಡ್ಡಿ ಆಗಿರ್ಬೋದು, ಮಟ್ಟಣ್ಣವರಾಗಿರ್ಬೋದು, ಜಯಂತ್ ಆಗಿರ್ಬೋದು, ವಿಠ್ಠಲ್ ಗೌಡ ಆಗಿರ್ಬೋದು, ಯಾರೇ ಇರಲಿ, ಯಾರೇ ಇದ್ರೂ ಕೂಡ ಹೋರಾಟಗಾರರಿಗೆ ಕಿರುಕುಳವನ್ನ ನೀಡುವಂತಿಲ್ಲ. ಎಸ್ ಐ ಟಿಗೆ ವಾರ್ನಿಂಗ್ ಇದು. ಸರ್ಕಾರಕ್ಕೆ ಮ್ಯಾಟ್ ತಗೊಂಡು ಮ್ಯಾಟ್ ತಗೊಂಡು ಮ್ಯಾಟ್ ತಗೊಂಡು ಹೊಡೆದ ಆಗ್ಯದ ಈಗ. ಸೊ ಹೈಕೋರ್ಟ್ ಈ ರೀತಿಯಾಗಿರ್ತಕ್ಕಂಥ ಒಂದು ಆಜ್ಞೆಯನ್ನ ನಮ್ಮ ನಿಮ್ಮೆಲ್ಲರ ಮುಂದೆ ತಗೊಂಡು ಬಂದದಂದ್ರೆ ಇದಕ್ಕಿಂತನೂ ಖುಷಿಯಾಗಿರ್ತಕ್ಕಂಥ ವಿಚಾರ ಬೇರೆ ಏನದನೆ. ಚಂದುಳ್ಳ ಚಲುವಿ ನಿನ ಅಂದಳದ ಮ್ಯಾಗೀನ ಬ್ರಹ್ಮ ಕೊಡಶಾನ ಸುರದ ನಂಬೇನಿ ನಿನ್ನ ಕೊಡಬ್ಯಾಡ ಮನ್ನ ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ ತೆಕ್ಕಿಗಿ ಸಿಗವಲ್ಲಿ ಹಕ್ಕಿ ಮನಿ ಕಡಿದ ಬೆಟ್ಟ್ಯಾಗ ಸಂಜಿ ಮುಂದ. ಹೆಂಗೈತ್ರಿ ಹಾಡ? ಕಮೆಂಟ್ ಬಾಕ್ಸ್ನಾಗ ಹೇಳ್ರಿ. ಯಾಕಂದ್ರೆ ಹೈಕೋರ್ಟ್ದಿಂದ ಆದೇಶ ಬಂದಿದ. ವೀರೇಂದ್ರ ಹೆಗ್ಗಡೆ, ಹರ್ಷೇಂದ್ರ ಜೈನ್, ಹ್ಮ್ ಕಾಂಗ್ರೆಸ್ ಸರ್ಕಾರ, ಎಸ್ ಐ ಟಿ ಎಲ್ಲರಿಗೂ ಕೂಡ. ಆಮೇಲೆ ಇದು ಮತ್ತೊಂದಿಲ್ಲ, ರಂಗ್ಯಾ, ಹನಿಮ್ಯಾ, ರಾಕ್ಯಾ, ಟಿ ವಿ ನೈನ್, ಇವೆಲ್ಲ ಚಾನೆಲ್ಗಳಿಗೆ ಏನಾಗಿದೆಪ್ಪ ಅಂದ್ರೆ ಹೈಕೋರ್ಟ್ ಇವತ್ತು ಚಪ್ಪಲಗ ಹೇಲ್ ಹಚ್ಚಿ ಹೊಡೆದಿದ್ದಾರೆ. ಈ ಒಂದು ಖುಷಿ ವಿಚಾರವನ್ನು ನಾನು ನಿಮ್ಮ ಮುಂದೆ ಹೇಳೋದಕ್ಕೆ ಬಂದಿದ್ದೀನಿ. ಸೌಜನ್ಯ ಅಂತಕ್ಕಂಥ ಹೆಣ್ಣು ಮಗಳಿಗೆ ನ್ಯಾಯ ಸಿಕ್ಕೇ ಸಿಗ್ತದ ಅಂತಕ್ಕಂಥ ಬಲವಾದ ನಂಬಿಕೆ ನನಗದ. ಅಲ್ಲಿ ಸತ್ತಿರ್ತಕ್ಕಂಥ ಎಷ್ಟೋ ಮುಗ್ಧ ಮನಸ್ಸುಗಳಿಗೆ ನ್ಯಾಯ ಸಿಗ್ತದ ಅಂತಕ್ಕಂಥ ನನ್ಗೆ hundred percent hundred and one percent ನ್ಯಾಯ ಸಿಕ್ಕ ಸಿಗ್ತದ. ಸೊ ಅದಕ್ಕಾಗಿ ನಾನು ನ್ಯಾಯಾಲಯಕ್ಕೆ, ನ್ಯಾಯಾಂಗ ವ್ಯವಸ್ಥೆಗೆ, ಹೈಕೋರ್ಟ್ಗೆ ನಾ ಏನು ಹೇಳ್ತೀನಪ್ಪ ಅಂದ್ರೆ, ತುಂಬು ಹೃದಯದ ಕರ್ನಾಟಕದ ಜನತೆಯ ಪರವಾಗಿ, ಸೌಜನ್ಯ ಪರ ಹೋರಾಟಗಾರರ ಪರವಾಗಿ ಮನದಾಳದಿಂದ ಮತ್ತೊಮ್ಮೆ ಮಗದೊಮ್ಮೆ ನಾನು ಏನು ಹೇಳ್ತೀನಪ್ಪ ಅಂದ್ರೆ ಖುಷಿಯಿಂದ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಅದು ಕೊನೆಗೆ ಏನು ಹೇಳ್ತೀನಪ್ಪ ಅಂದ್ರೆ, ಒಂದು ಚಿಕ್ಕದಾದ ಭಾಷಣದ ಮುಖಾಂತರ, ಸನ್ಮಾನ್ಯ ಅಧ್ಯಕ್ಷರೇ ರಂಗ್ಯಾವರೇ, ಸನ್ಮಾನ್ಯ ಉಪಾಧ್ಯಕ್ಷರೇ ಅಜಯ ಹನುಮವ್ವ ಹಾಗೂ ನನ್ನ ಸ್ಮಿತಾ ಸಹೋದರಿ ರಾಕ್ಯಾ ಸಹೋದರ ಅಲ್ಲ, ಓಕೆ, ಸಹೋದರ ಸಹೋದರಿಯರೇ, ಮುಂದೆ ಕುತ್ತ ಮೂಲಂಗಿಗಳೇ, ಹಿಂದೆ ಕುತ್ತ ಹೇಲಂದಿಗಳೇ. ಮೂಲಂಗಿಗಳು ಯಾವ ಹೇಳ್ರಿ ಇವು? ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ದಾಗ ಅದಾವಲ್ಲ ಅತ್ಯಾಚಾರಿಗಳ ಪರವಾಗಿ ಮಾತಾಡ್ತಕ್ಕಂಥ ಮೂಲಂಗಿಗಳು. ಹೇಲಂದಿಗಳು ಯಾವಪ್ಪ ಅಂದ್ರೆ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿರ್ತಕ್ಕಂಥ ರಂಗ್ಯ, ಹನುಮವ್ವ, ಸ್ಮಿತಾ, ಆಮೇಲೆ ಇವೇನು ನಾಲ್ಕು ಅದಾವಲ್ಲ ಚಾನಲ್ಗಳು, ಇವೆಲ್ಲ ಹಿಂದೆ ಕೂತ ಹೇಲಂದಿಗಳೇ. ನಿಮಗೆ ಹೇಳುವುದಿಷ್ಟೇ, ಹೈಕೋರ್ಟ್ ಆದೇಶ ಬಂದದ, ಮುಚ್ಕೊಂಡು ಮನೆ ಹಾಕೊಂಡ್ರಿ, ನಿಮ್ಮ ಟಿ ವಿಯನ್ನು ಬಂದ್ ಮಾಡ್ಕೊಳ್ರಿ, ನಿಮ್ಮ ಚಾನಲ್ನ ಬಂದ್ ಮಾಡ್ಕೊಳ್ರಿ, ಸೌಜನ್ಯಗೆ ನ್ಯಾಯ ಸಿಗ್ತಕ್ಕಂಥ ಕೆಲಸ ಆಗ್ಯದ. ಸೊ ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣಕ್ಕೆ ಚೊಕ್ಕದಾದ ಒಂದು ಚುಕ್ಕೆಯನ್ನು ಇಡುತ್ತಾ, ನಿಮ್ಮನ್ನು ಗಜಮ ಮಾಡುತ್ತಾ ಇಲ್ಲಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತಾ ಕಿ ಜೈ. ಮತ್ತೆ ಬರ್ತೀನಿ, ನಮಸ್ಕಾರ.